ಸಂಗಾತಿ ರಂಗಭೂಮಿ ಸಂಸ್ಥೆಯವರು ಫೆಬ್ರವರಿ ಒಂಬತ್ತರಿಂದ ಹದಿನೈದರವರೆಗೆ ಅಂಕೋಲಾದಲ್ಲಿ ಆಯೋಜಿಸಿರುವ ಅಂಕೋಲಾ ಉತ್ಸವದ ಬ್ಯಾನರ್ ಇದೀಗ ವಿವಾದಕ್ಕೆ ಕಾರಣವಾಗಿದ್ದು, ಬಿಜೆಪಿ ನಾಯಕರ ಜೊತೆಯಲ್ಲಿ ಕಾಂಗ್ರೆಸ್ ಪ್ರಮುಖರ ಫೋಟೋಗಳನ್ನು ಬ್ಯಾನರ್ನಲ್ಲಿ ಬಳಸಿರುವ ಕಾರಣಕ್ಕೆ ಕಾಂಗ್ರೆಸ್ ಪ್ರಮುಖರಿಂದ ತೀವ್ರ ವಿರೋಧ ವ್ಯಕ್ತವಾಗಿದೆ.
ಕಾರವಾರದವರು ನನಗೆ ಭಾಳ ಪ್ರಾಬ್ಲಮ್ ಇದೆ, ಗೊತ್ತಾಯ್ತಾ? ನೀವು ಹೇಳಾಕಿದ್ರೆ ಇದು ಪ್ರೈವೇಟ್ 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 ಪ್ರೋಗ್ರಾಮ್ ಆದರೂ ಕೂಡ ಕೇಳಿ ಹಾಕ್ಬೇಕಲ್ಲ, ಕೇಳಿ ಹಾಕ್ಬೇಕಲ್ಲ.
ಅಲ್ಲಿ ನಿಮ್ ನಿಮ್ ಜವಾಬ್ದಾರಿ ಏನುಂಟು?
ಅಲ್ಲ, ಇಷ್ಟು ವರ್ಷ ಇದು ಇದು ಈಗ ನೋಡಿ, ನಾನು ನೋಡಿ, ನಾವು ನಾವು ಜನರ ಸಂಗಡನೆ ಹೋಗ್ಬೇಕಾಗ್ತದೆ.
ನಿಲ್ಲಿ ನಿಮ್ ಜಿಲ್ಲೆ ನೀ ಹೇಳೋ ಜಿಲ್ಲೆ ಏನಂತ ಹೇಳಪ್ಪ.
ನಮ್ಗೆ ಯಾರ ಮೇಲೆ ದ್ವೇಷ ಇದೆ, ಅದಿದೆ ಅಂತ ಏನಿಲ್ಲ. ಅವ್ರ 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 ಈಗ ಈಗ ಅದ್ರದ್ದು ಇಳಿಸಿ ಬೇರೆ ಮಾಡಿಬಿಡಿ, ಯಾರಿಗೂ ಗೊತ್ತು ಮಾಡೋದು ಬೇಡ, ಪ್ರಚಾರ ಕೊಡೋದು ಬೇಡ.
ವಾ ಹರ್ದು ಹೊತ್ತಾಕ ಹೋಗು, ಅವನ ಕಾಯಿ ನಾವು
ಹಾಲ್ ಹಾಲ್ ಆ ನಮ್ಗೆ ಪರ್ಮಿಷನ್ ತಗೊಳ್ಳದೆ ಮಾಡದೆ ನಮಗೆ ಕೇಳದೆ ಹಾಕಿದ್ರೆ.
ಅಲ್ಲ ಹರ್ದ ಹರ್ದು
ಅದು ತೆಗಿಲಿಲ್ಲ ಅಂದ್ರೆ ನಾವು ಹರಿದೊತ್ತಾಗ್ತೇವೆ. ಒಂದು ಪೋಸ್ಟರ್ನ ನಾವು ಹರಿದೊತ್ತಾಗ್ತೇವೆ ಅಲ್ಲಿ. ನೀವು ಒಂದು ಗಂಟೆ ತೆಗೀರಿ, ಸಗಣಿ ಹೊಡಿತೇವೆ ಮೇಡಮ್, ಒಂದು ಫೋಟೋ ಸಗಣಿ ಹೊಡಿತಾರೆ.
ಹಲೋ ಹಲೋ ಹಾ.
ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಸುಜಾತಾ ಗಾಂವ್ಕರ್, ಮಾಜಿ ಶಾಸಕ ಸತೀಶ್ ಸೈಲ್, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಾಯಿ ಗಾಂವ್ಕರ್ ಅವರು ಈ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದು, ಕಾರ್ಯಕ್ರಮದ ಸಂಘಟಕ ಕೆ ರಮೇಶ್ ಅವರಿಗೆ ಕಾರವಾರದಿಂದ ದೂರವಾಣಿ ಮೂಲಕ ಕರೆ ಮಾಡಿ ತರಾಟೆಗೆ ತೆಗೆದುಕೊಂಡು ಕೂಡಲೇ ಈ ಬ್ಯಾನರ್ ತೆರವುಗೊಳಿಸುವಂತೆ ಒತ್ತಾಯಿಸಿದ್ದಾರೆ. ಬ್ಯಾನರ್ ತೆರವುಗೊಳಿಸದೇ ಇದ್ರೆ ಬ್ಯಾನರ್ ಹರಿದು ಹಾಕುವುದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಜಿಲ್ಲೆಯ ಕಾಂಗ್ರೆಸ್ ಪ್ರಮುಖರು ಗೌತಮ್ ಅದಾನಿಯವರ ಕಂಪನಿಗಳ ಷೇರು ಕುಸಿತದ ಹಿನ್ನೆಲೆಯಲ್ಲಿ ಕಾರವಾರದ ಎಲ್ಐಸಿ ಕಚೇರಿ ಎದುರು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿದ ಸಂದರ್ಭದಲ್ಲಿ ಅಂಕೋಲಾದಿಂದ ಆಗಮಿಸಿದ್ದ ಕೆಲ ಕಾರ್ಯಕರ್ತರು ಬ್ಯಾನರ್ನಲ್ಲಿ ಬಿಜೆಪಿ ನಾಯಕರ ಜೊತೆಯಲ್ಲಿ ಕಾಂಗ್ರೆಸ್ ನಾಯಕರ ಫೋಟೋ ಅಳವಡಿಸಿರುವ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ ಸಂದರ್ಭದಲ್ಲಿ ಕಾರ್ಯಕ್ರಮದ ಸಂಘಟಕರನ್ನ ತರಾಟೆಗೆ ತೆಗೆದುಕೊಳ್ಳಲಾಗಿದೆ.
ಅಂಕೋಲಾದಲ್ಲಿ ಸಂಗಾತಿ ರಂಗ ಅಂತ ಅವರು ಅಂಕೋಲಾ ಉತ್ಸವವನ್ನು ಮಾಡ್ತಾ ಇದ್ದಾರೆ. ನಾವು ಈ ಮೊದಲು ಸಹ ಅವರು ಉತ್ಸವ ಮಾಡೋ ಹೆಲ್ಪ್ ಮಾಡಿದ್ದೇವೆ. ಅವರು ಸ್ವಲ್ಪ ಪೊಲಿಟಿಕಲ್ ಕಲರ್ ಹೊಡೆದಿದೆ ಅವರಿಗೆ. ಅವ್ರು ಏನು ಮಾಡಿದ್ದಾರೆ, ಇವತ್ತಿನ ಶಾಸಕಿಯರ ಒಂದು ದೊಡ್ಡ ಫೋಟೋ ಹಾಕ್ಕೊಂಡು ಅದರ ಪಕ್ಕದಲ್ಲಿ ನಮ್ಮ ಬ್ಲಾಕ್ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ಮಹಿಳಾ ಅಧ್ಯಕ್ಷರು, ಪುರಸಭೆ ಎಲ್ಲ ಸದಸ್ಯರನ್ನ ಒಟ್ಟಿಗೆ ಮಾಡಿ ನಮ್ಮ ಚುನಾವಣೆ ಒಂದು ಕಲರ್ ಹಾಕ್ಲಿಕ್ಕೆ ಇದನ್ನು ನೋಡ್ತಾ ಇದ್ದಾನೆ. ನಾನು ಫೋಟೋ ಹಾಕ್ಬೇಡ ಅಂತ ಹೇಳೋದಿಲ್ಲ. ಫೋಟೋ ಹಾಕ್ಬೇಕಾದ್ರೆ ಹೆಂಗ್ ಉದ್ದಕ್ಕೆ ಒಂದು ಫೋಟೋ ಮಾಡಿದ್ರಲ್ಲ, ಅದೇ ನಮ್ಮ ಜಿಲ್ಲಾ ಅಧ್ಯಕ್ಷರದು, ಜಿಲ್ಲಾ ಮಹಿಳಾ ಅಧ್ಯಕ್ಷರ ಉದ್ದಕ್ಕೆ ಫೋಟೋ ಮಾಡಿ ಕಾಂಗ್ರೆಸ್ ಫೋಟೋನ ಬೇರೆ ಅಂಟಿಸಿ. ಇದರಿಂದ ಕಾಂಗ್ರೆಸ್ ಮತ್ತೆ ಬಿಜೆಪಿ ಅಂತ ತಿಳ್ಕೊಂಡು ಜನರಿಗೆ ಭಿನ್ನಾಭಿಪ್ರಾಯ ಬಂದು ಜನರಲ್ಲಿ ಗೊಂದಲ ಮಾಡುವಂಥ ಸೃಷ್ಟಿ ಆಗ್ತಾ ಇದೆ. ಅವರು ಸುಜಾತ ಗಾಂವ್ಕರ್ ಅವರು ಮತ್ತೆ ನಮ್ಮ ಯಾರು ಜಿಲ್ಲಾ ಅಧ್ಯಕ್ಷರು ಈಗಲಾಗಲೇ ಅವ್ರಿಗೆ ಹೇಳಿದ್ದಾರೆ, ಏನು ಸಂಜೆ ಒಳಗೆ ಇದನ್ನ ತೆಗೆದು ಬೇರೆ ಫೋಟೋ ಹಾಕಪ್ಪ, ನಮಗೆ ನಿಮ್ಮಲ್ಲಿ ವೈಯಕ್ತಿಕ ಏನಿಲ್ಲ, ಆದರೆ ಇದು ಇಲೆಕ್ಷನ್ ಟೈಮು, ಇಲೆಕ್ಷನ್ ಟೈಮ್ ಬಂದಾಗ ಜನರಿಗೆ ಗೊಂದಲವಾಗುವಂಥ ಇದು ಬೇಡ, ಅದು ಆಗುದಿಲ್ಲ ಅಂತ ಹೇಳಿದಾನೆ. ಅವ್ರ ಹತ್ರ ಆಗಿದ್ರೆ ನಮಗೂ ಹೋಗಬೇಕು ಅಂತ ಪರಿಸ್ಥಿತಿ ಬರ್ಬೋದು. ನಾವು ಹೋದ್ರೆ ಅದನ್ನೆಲ್ಲ ತಗೊಂಡು ಬರ್ತೇವೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಸತೀಶ್ ಸೈಲ್, ಅಂಕೋಲಾ ಉತ್ಸವಕ್ಕೆ ನಾವು ಈ ಹಿಂದೆ ನೆರವು ನೀಡಿದ್ದೇವೆ. ಈ ಬಾರಿ ರಾಜಕೀಯ ಬಣ್ಣ ಬೆರೆಸಲು ಮುಂದಾಗಿದ್ದಾರೆ. ಶಾಸಕಿಯವರ ಫೋಟೋ ದೊಡ್ಡದಾಗಿ ಹಾಕಿಕೊಂಡು ಅದರ ಪಕ್ಕದಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರು, ಮಹಿಳಾ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು, ಪುರಸಭೆ ಸದಸ್ಯರನ್ನ ಹಾಕಿದ್ದಾರೆ. ನಮ್ಮ ಫೋಟೋ ಹಾಕುವುದಿದ್ರೆ ನಮ್ಮ ನಾಯಕರ ಫೋಟೋಗಳನ್ನ ಉದ್ದಕ್ಕೆ ಹಾಕ್ಲಿ. ಸಂಜೆಯ ಒಳಗೆ ಬ್ಯಾನರ್ ತೆಗೆಯುವಂತೆ ಸೂಚಿಸಲಾಗಿದೆ. ಸಂಘಟಕರು ಬ್ಯಾನರ್ ತೆಗೆಯದಿದ್ರೆ ನಾವೇ ತೆರವುಗೊಳಿಸುತ್ತೇವೆ ಎಂದು ಹೇಳಿದ್ದಾರೆ. ಸಂಘಟಕರನ್ನ ತರಾಟೆಗೆ ತೆಗೆದುಕೊಂಡ ಸುಜಾತಾ ಗಾಂವ್ಕರ್, ನನ್ನ ಫೋಟೋ ಹಾಕುವುದು ಅವಶ್ಯಕತೆ ಇಲ್ಲ ಎಂದು ಹೇಳಿದ್ದೆ. ಬಿಜೆಪಿ ನಾಯಕರ ಫೋಟೋವನ್ನ ಮೇಲೆ ಹಾಕಿ ಕಾಲ ಕೆಳಗೆ ಕಾಂಗ್ರೆಸ್ನವರ ಫೋಟೋ ಹಾಕಿದ್ದೀರಿ. ಇದು ಚುನಾವಣೆ ಸಂದರ್ಭದಲ್ಲಿ ಸಮಸ್ಯೆಗೆ ಕಾರಣವಾಗಿದೆ. ಬ್ಯಾನರ್ನಲ್ಲಿನ ನಮ್ಮ ಫೋಟೋಗಳಿಗೆ ಮಸಿ ಬೇಕಾದ್ರೆ ಬಳಿಯಿರಿ, ಬಿಜೆಪಿಯವರ ಜೊತೆ ನಮ್ಮ ಫೋಟೋ ಬೇಡ ಎಂದರು. ಸಾಯಿ ಗಾಂವ್ಕರ್ ಮಾತನಾಡಿ, ಬೇಕಿದ್ರೆ ನಾವೇ ಹಣ ಕೊಡುತ್ತೇವೆ, ಕಾಂಗ್ರೆಸ್ ನಾಯಕರದ್ದೇ ಪ್ರತ್ಯೇಕ ಬ್ಯಾನರ್ ಮಾಡಿಸಿ, ಬಿಜೆಪಿಯವರ ಜೊತೆ ನಮ್ಮ ಬ್ಯಾನರ್ ಬೇಡ ಎಂದು ಹೇಳಿದ್ರು.
ಇದೆಷ್ಟು ದೊಡ್ಡ ಚರ್ಚೆಗೆ ಇದಾಗದೆ ಗೊತ್ತು. ಬಿಜೆಪಿ ಕಾಂಗ್ರೆಸ್ ನಿಮ್ಮದು ಉತ್ಸವ ಇರ್ಬೋದು, ಆದ್ರೆ ಬಿಜೆಪಿ ಕಾಂಗ್ರೆಸ್ ಇದ್ರಲ್ಲಿ ಕೂಡಿ ಅವರನ್ನ ನಿಲ್ಲಿಸ್ಕೊಂಡು ಈಗ ನನಗೆ ಇಲ್ಲಿ ಕಾರವಾರದಲ್ಲಿ ಬಂದಾಗ ಇದ್ರಂಗೆ ಎಲ್ಲ ಕಡೆ ಗಲಾಟೆ ಆಗಿದೆ. ನಾನು ಹೇಳಿದೆ ನನ್ನ ಪೋಸ್ಟ್ ನನ್ನ ಫೋಟೋ ಬೇಕಂತಿಲ್ಲ, ನಾ ಯಾರಿಗೂ ಹೇಳಿದ್ದೆ ನನ್ನ ಫೋಟೋ ಹಾಕೋ ಅವಶ್ಯಕತೆನೇ ಇಲ್ಲ, ನಿಮ್ಗೆ ಗೊತ್ತಿದೆ ಯಾವತ್ತು ನಮ್ಮ ಫೋಟೋ. ನೀವು ಹೋಗೋಗಿ ಅಲ್ಲ ಪ್ರತಿ ಒಂದ್ರಲ್ಲಿ ಹಂಗಲ್ಲ ರಮೇಶ್ ಅವರು, ಸ್ವಲ್ಪ ನೀವು ಅರ್ಥ ನಮ್ಗೆ ಕೇಳೋರು ಬಿಡ್ಬೇಕಲ್ಲ. ಈಗ ಅದೇನಾಗದೆ ನೀವು ಅಲ್ಲಿ ನಮ್ಗೆ ಹೇಗೆ ಹಾಕಿದ್ರಿ ಹೇಳ್ರಿ?
ಕಾಲ್ ಕೆಳಗೆ ಹಾಕಿದೆ
ನಿಮ್ಮ ಕಾಲ್ ಕಾಲ್ ಕೆಳಗೆ ಅವರಲ್ಲಿ ನಿಲ್ಲಿಸ್ಕೊಂಡು ಕಾಲ್ ಕೆಳಗೆ ನಮ್ದು ಅಷ್ಟು ಜನ ಫೋಟೋ ಹಾಕಿದಿರಿ. ನಂದು ಇದ್ರ ಹಾಗಲ್ಲ, ನಮ್ಗೆ ಬೇಡ.
ಅದ್ರಲ್ಲೂ ಅದ್ರಲ್ಲೂ ಅಧ್ಯಕ್ಷರದ್ದು ಅಧ್ಯಕ್ಷರು ನಮ್ಮ ಅಧ್ಯಕ್ಷರದ್ದು ಮರ್ಯಾದೆ ಪ್ರಶ್ನೆ, ನಮ್ಮ ಅಧ್ಯಕ್ಷರ ಮರ್ಯಾದೆ ಪ್ರಶ್ನೆ ಅದು.
ಈಗ ನೀವು ಅಷ್ಟು ಜನ ಅಲ್ಲಿ ಹಾಕಿದ್ರಿಲ್ಲ, ಎಲ್ಲರದು ಇಡೀ ಒಂದು ಇವ್ರದಕ್ಕೂ ಹಾಕಿದ್ರಿಲ್ಲ ರಮೇಶ್ ಅಲ್ಲಿ ಹಾಕಿದ್ರೆ ಆಗಿತ್ತಲ್ಲ. ಇದು ನಾವು ನಮ್ಗೆ ಏನ್ ಅನ್ಸ್ತಾ ಇದೆ ಹೇಳಿ? ದಯವಿಟ್ಟು ರಮೇಶ್ ಅವರು, ನಾನು ಹೇಳ್ತೇನೆ, ದಯವಿಟ್ಟು ಅದನ್ನ ಹೇಗಾದ್ರೂ ಮಾಡಿ ಅದನ್ನ
ತೆಗೀರಿ ತೆಗೀರಿ ಅದು.
ನಮ್ದೊಂದು ಗ್ರೂಪ್
ಕ್ಯಾನ್ಸಲ್ ಮಾಡಿ. ನಮ್ಮ ಗ್ರೂಪ್ ನಮ್ಮದೇ, ನಮ್ಮ ಕಾಂಗ್ರೆಸ್ನವ್ರು ಇದ್ರು ಕಾಂಗ್ರೆಸ್ ಅಂದೇ ಒಂದು ಗ್ರೂಪ್ ನಲ್ಲಿ ಹಾಕೋದಿದ್ರೆ ಇರ್ಲಿ, ಇಲ್ಲ ಅಂದ್ರೆ ಬೇಡ.
ಇವತ್ತು ತೆಗೆದಿದ್ರೆ ಮತ್ತೆ
ಇದೇನಾಗದೆ ಈಗ ಚುನಾವಣಾ ಟೈಮು ಇಲ್ಲ, ಇದು ಚುನಾವಣಾ ಟೈಮು.
ಕಾಂಗ್ರೆಸ್ನವ್ರದೇ ಸಪ್ರೇಟ್ ಹಾಕಿದೆ.
ನಾನು ರಮೇಶ್ ಅವರೇ ನಿಮ್ಗೆ ಯಾಕಂದ್ರೆ ನಾ ಆತ್ಮೀಯತೆಯಿಂದ ಹೇಳ್ತಾ ಇದ್ದೇನೆ, ಇದು ಚುನಾವಣಾ ಟೈಮು. ಒಂದು ಇಷ್ಟು ದೊಡ್ಡ ಇದು ನಮ್ಗೆ ದೊಡ್ಡದೊಂದು ಸಮಸ್ಯೆ ಆಗ್ತಾ ಇದೆ. ಅದಕ್ಕಾಗಿ ದಯವಿಟ್ಟು ನಾನು ಇನ್ನಲ್ಲಿ ಹೇಳ್ತಾ ಇದ್ದೇನೆ, ದಯವಿಟ್ಟು ಅದನ್ನು ತೆಗೆದು ನಮ್ಮ ನಮ್ಮವ್ರನ್ನೇ ಒಂದು ಬೇರೆ ಮಾಡಿ ಹಾಕಿದ್ರೆ ನಮ್ಗೆ ಖುಷಿ
ಸಾಯಿ ಸಾಯಿ ಕೂಡ ಸಾಯಿ ಕೂಡ. ಹೌದು.
ಅಲ್ಲ. ತೆಗೆಯುದಂದ್ರೆ ಅಲ್ಲಿ ಏನಾದ್ರು ಮಾಡಿ ಒಂದು ಪೋಸ್ಟ್ ಇದನ್ನ ಹಾಕ್ರಿ, ಏನಾದ್ರು ಒಂದು ಅಂಟಿಸ್ರಿ, ನಮ್ಗೆ ಮುಖಕ್ಕೆ ಬೇಕಾದ್ರೆ ಮಸಿ ಬಳ್ದ್ರು ಇಲ್ಲ ಹಾಕ್ರಿ, ಯಾಕಂದ್ರೆ ಆಗ್ತದೆ ಬೇಡ.
ಇಲ್ಲಿ.
ಈಗ ಅಷ್ಟರ ಪರಿಸ್ಥಿತಿ ಆಗದೆ. ಓಕೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.